Hello everyone. Please subscribe to A9 News Bijapur.
ಡಿಸಿಆರ್ಇ police ಠಾಣೆ, ವಿಜಯಪುರ. ದಿನಾಂಕ 21-4-2025ರಂದು ಜರುಗಿದ ಐದು ಜನರ ಬೀಳ್ಕೊಡುಗೆ ಸಮಾರಂಭ. ಘನ ಅಧ್ಯಕ್ಷತೆ ಶ್ರೀಮತಿ ಅಶ್ವಿನಿ ಹಳದೊಡ್ಡಿ, ಡಬ್ಲ್ಯೂಪಿಎಸ್ಐ, ಡಿಸಿಆರ್ಇ ಪಿಎಸ್, ವಿಜಯಪುರ. ಮಾತೃ ಘಟಕಕ್ಕೆ ವರ್ಗಾವಣೆಯಾಗಿ ಹೋದವರು ಸಿಬ್ಬಂದಿ ವರ್ಗದವರು: ಶ್ರೀಮತಿ ಭಾಗ್ಯಶ್ರೀ ಹಿರೇಮಠ, ಶ್ರೀ ಆರ್.ಎ. ಕಣ್ಣೂರ್, ಶ್ರೀ ಎಸ್.ಸಿ. ಮೈಲಿಕರ್, ಶ್ರೀ ಪವನ್ ಲಚಾನ್, ಶ್ರೀ ಮೆಹಬೂಬ್ ನಾಯ್ಕೋಡಿ. ಉಪಸ್ಥಿತಿ ಸಿಬ್ಬಂದಿ ವರ್ಗದವರು: ಎಂಪಿ ಪತ್ತಾರ್, ಪಿಜಿ ನೆಬಗೇರಿ, ಎನ್ ವಿಜಯಕುಮಾರ್, ಸುನೀತಾ, ಮಾಲಾಶ್ರೀ, ತೃಪ್ತಿ ವಾಗ್ಮೋಡೆ, ಸಾವಿತ್ರಿ, ರೇಣುಕಾ, ಶೋಭಾ, ಜಯಪ್ರಕಾಶ್, ವಜೀರ್ ಪೂಜಾರಿ, ಲಾಲ್ಸಾಬ್, ಉಮೇಶ್.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.